ಪ್ರಧಾನಿ ನರೇಂದ್ರ ಮೋದಿ ಅವರ ಮೂರನೆಯ ಅವಧಿಯ ಕಾರ್ಯಾರಂಭ ಶುಭ ಸೂಚಕವಾಗಿಲ್ಲ. ಜೂನ್ 9ರಂದು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ದಿನ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದಕ ದಾಳಿ ಆಯಿತು, ಪ್ರವಾಸಿಗರು ಬಲಿಯಾದರು. 72 ಗಂಟೆಗಳಲ್ಲಿ ಮೋದಿಯವರು ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ 72 ಗಂಟೆಗಳಲ್ಲಿ 3 ಭಯೋತ್ಪಾದಕ ದಾಳಿಗಳಾದವು. ಮೋದಿಯವರು ಅಧಿಕಾರ ಸ್ವೀಕರಿಸಿ ಒಂದು ವಾರ ಆಗ್ತಿದೆಯೇ ಅಷ್ಟೇ, ದೇಶದಲ್ಲಿ ರೈಲು ಅಪಘಾತ ಸಂಭವಿಸಿದೆ. ಇವತ್ತು ಪಶ್ಚಿಮ ಬಂಗಾಳದಲ್ಲಿ ನಡೆದಂತಹ ರೈಲು ಅಪಘಾತದಲ್ಲಿ 9 ಮಂದಿ ಸಾವನ್ನಪ್ಪಿದ್ದಾರೆ. ಅದರಲ್ಲಿ 3 ರೈಲ್ವೆ ಸಿಬ್ಬಂದಿಗಳು ಕೂಡ ಸೇರಿದ್ದಾರೆ. ಪಶ್ಚಿಮ ಬಂಗಾಳದ ನ್ಯೂ ಜಲ್ಪೈಗುರಿಯಲ್ಲಿ ರೈಲು ಅಪಘಾತ ಸಂಭವಿಸಿದೆ, ರಂಗಪಾನಿ ನಿಲ್ದಾಣದ ಬಳಿ. ತ್ರಿಪುರಾದ ಅಗರ್ತಲದಿಂದ ಕೋಲ್ಕತ್ತಾದ ಸೀಲ್ದಾಗೆ ಹೊರಟಿದ್ದಂತಹ ಕಾಂಚನಜುಂಗ ಎಕ್ಸ್ಪ್ರೆಸ್ ರೈಲಿಗೆ ಗೂಡ್ಸ್ ರೈಲು ಹಿಂಭಾಗದಿಂದ ಬಂದು ಡಿಕ್ಕಿ ಹೊಡೆದಿದೆ. ಈ ಅಪಘಾತದಲ್ಲಿ 9 ಮಂದಿ ಸಾವನ್ನಪ್ಪಿದ್ದಾರೆ. ಅದರಲ್ಲಿ 3 ರೈಲ್ವೆ ಸಿಬ್ಬಂದಿಗಳು ಕೂಡ ಸೇರಿದ್ದಾರೆ. 50 ಮಂದಿಗೆ ಗಾಯಗಳಾಗಿದೆ. ಈ ಮುಖಾಂತರ ಇದು ನರೇಂದ್ರ ಮೋದಿಯವರ ಸರ್ಕಾರದ ಮೂರನೆಯ ಅವಧಿಯಲ್ಲಿ ಸಂಭವಿಸಿರುವಂತಹ ಮೊದಲ ರೈಲು ಅಪಘಾತ. ಈ ರೈಲು ಅಪಘಾತದ ಬಳಿಕ ವಿಪಕ್ಷಗಳು ಒಂದು ಪ್ರಶ್ನೆಯನ್ನು ಕೇಳಿವೆ, ಇದಕ್ಕೆ ಹೊಣೆಗಾರರು ಯಾರು, ಯಾರನ್ನ ಜವಾಬ್ದಾರರನ್ನಾಗಿ ಮಾಡ್ತೀರಿ ಎನ್ನುವಂತಹ ಪ್ರಶ್ನೆಯನ್ನು ಕೇಳಿದೆ. ಯಾರು ಇದಕ್ಕೆ ಜವಾಬ್ದಾರರು? ನಮಗೆ ಗೊತ್ತೇ ಇದೆ, ಇತಿಹಾಸದಲ್ಲಿ ನಾವು ಮೆಲುಕು ಹಾಕಿದ್ರೆ ರೈಲು ಅಪಘಾತದ ಬಳಿಕ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸ್ವಯಂ ಪ್ರೇರಿತವಾಗಿ ರಾಜೀನಾಮೆಯನ್ನು ಕೊಟ್ಟಿದ್ರು. ನಿತೀಶ್ ಕುಮಾರ್ ಅವರು, ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ರೈಲ್ವೆ ಸಚಿವರಾಗಿದ್ದಂತಹ ನಿತೀಶ್ ಕುಮಾರ್ ಅವರು ಕೂಡ ರೈಲು ಅಪಘಾತದ ಬಳಿಕ ಇದು ಸಂಪೂರ್ಣ ರೈಲ್ವೆ ಇಲಾಖೆಯ ವೈಫಲ್ಯ, ಅದರ ಹೊಣೆಗಾರಿಕೆಯನ್ನು ನಾನೇ ಹೊತ್ಕೊಳ್ತೀನಿ ಅಂತ ಹೇಳಿ ರಾಜೀನಾಮೆಯನ್ನು ಕೊಟ್ಟಿದ್ರು. ಆದರೆ ಈಗ ಯಾರನ್ನ ಹೊಣೆಗಾರರನ್ನಾಗಿ ಮಾಡಲಾಗುತ್ತೆ? ಅಶ್ವಿನಿ ವೈಷ್ಣವ್ ಅವರು 2021ರಿಂದ, ಅಂದರೆ ಮೋದಿಯವರ ಸರ್ಕಾರದ ಎರಡನೆಯ ಅವಧಿಯಲ್ಲಿ 2021ರಲ್ಲಿ ರೈಲ್ವೆ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದಂತಹ ಅಶ್ವಿನಿ ವೈಷ್ಣವ್ ಅವರನ್ನೇ ಈ ಬಾರಿ ಕೂಡ ಮೋದಿಯವರು ರೈಲ್ವೆ ಸಚಿವಾಲಯದ ಮಂತ್ರಿಯನ್ನಾಗಿ ಕಂಟಿನ್ಯೂ ಮಾಡಿದ್ದಾರೆ. ಅವರಿಗೇನೆ ಆ ಇಲಾಖೆಯ ಹೊಣೆಗಾರಿಕೆಯನ್ನು ಕೊಟ್ಟಿರುವಂಥದ್ದು. ಕಳೆದ ವರ್ಷ ಒಡಿಸಾದ ಬಾಲಸೋರ್ನಲ್ಲಿ ಎಲ್ಲರಿಗೂ ಗೊತ್ತಿದೆ, 1995ರ ಬಳಿಕ ನಡೆದಂಥ ಅತ್ಯಂತ ಭೀಕರ ರೈಲು ಅಪಘಾತ. 296 ಮಂದಿ ಮೃತಪಟ್ಟರು. ಆಗಲೂ ಕೂಡ ಅಶ್ವಿನಿ ವೈಷ್ಣವ್ ಅವರ ವಿರುದ್ಧ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಕೇಳಿಬಂದವು. ಮೋದಿಯವರ ಇಷ್ಟು ದಿನಗಳ ಆಡಳಿತದಲ್ಲಿ ದೇಶದಲ್ಲಿ ಒಟ್ಟು 64 ಬಾರಿ ರೈಲು ಅವಘಡಗಳು ಸಂಭವಿಸಿವೆ. 64 ಬಾರಿ ರೈಲು ಅವಘಡಗಳು ಸಂಭವಿಸಿವೆ. ಅದರಲ್ಲಿ ಎರಡು ಬಾರಿ 50ಕ್ಕೂ ಅಧಿಕ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ.
50ಕ್ಕೂ ಅಧಿಕ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಒಂದು ಬಾರಿ 152 ಪ್ರಯಾಣಿಕರು ಹುತಾತ್ಮರಾಗಿದ್ದಾರೆ, ಬಲಿಯಾಗಿದ್ದಾರೆ. ಕಳೆದ ವರ್ಷ ನಡೆದಂತಹ ರೈಲು ಅಪಘಾತದಲ್ಲಿ 296 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಟ್ಟು 740 ಮಂದಿ ಕಳೆದ 10 ವರ್ಷಗಳ ಅವಧಿಯಲ್ಲಿ ದೇಶದಲ್ಲಿ ನಡೆದಂತಹ ರೈಲು ಅಪಘಾತದಲ್ಲಿ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಕಂಪ್ಲೀಟ್ ಫೇಲ್ಯೂರ್, ರೈಲ್ವೆ ಸಚಿವರಾಗಿ ಅಶ್ವಿನಿ ವೈಷ್ಣವ್ ಕಂಪ್ಲೀಟ್ ಫೇಲ್ಯೂರ್. ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರನ್ನ ಈಗ PR minister ಅಂತ ಕರೀತಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಪ್ರಚಾರ ಗಿಟ್ಟಿಸಿಕೊಳ್ಳುವ ಮಂತ್ರಿ ಅಂತ, ಪ್ರಚಾರ ಗಿಟ್ಟಿಸಿಕೊಳ್ಳುವಂಥದ್ದು. ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬೋದು, ಅಶ್ವಿನಿ ವೈಷ್ಣವ್ ಅವರ ಪರವಾಗಿ ಅವ್ರದ್ದೇ ಅದೊಂದು ಅದಕ್ಕೆ ಮೀಸಲಾದಂತಹ ತಂಡಗಳಿರ್ತವೆ. ನಮ್ಮ ಮಂತ್ರಿಗಳನ್ನು ಇಷ್ಟು ವಿಜೃಂಭಿಸಬೇಕು, ನೀವು ಈ ಥರ ಮಾಡಬೇಕು, ಅವರನ್ನು ಈ ಥರ ಪ್ರೊಜೆಕ್ಟ್ ಮಾಡಬೇಕು. ಕಳೆದ ಬಾಲ್ಸೋರ್ನಲ್ಲಿ ಆದಂತಹ ಘಟನಾವಳಿ, ಆ ದುರಂತ ಕೂಡ it's because of signal ಇಶ್ಯೂಸಿಂದ ಆಗಿರುವಂಥದ್ದು, ಸಿಗ್ನಲ್ ಇಶ್ಯೂಸಿಂದ ಆಗಿರುವಂಥದ್ದು. ಅದಕ್ಕೆ ಹೊಣೆಗಾರರನ್ನಾಗಿ ಮಾಡಲಿಲ್ಲ. ಆ ಬಾಲಸೋರ್ನಲ್ಲಿ ಆದಂತಹ ಅವಘಡದ ಸಂದರ್ಭದಲ್ಲಿ ಕೆಲ ದಿನಗಳ ಮುಂಚೆ ಆ ರೈಲ್ವೆ ಇಲಾಖೆಯ ಅಧಿಕಾರಿಗಳೇ ನೋಟ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ರು, ಈ ಥರ ಅವಘಡಗಳು ಆಗ್ಬೋದು. ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರಿಗೆ ಬಂದಿದ್ದಂತಹ ಒಂದು ಎಕ್ಸ್ಪ್ರೆಸ್ ರೈಲು ಚಿತ್ರದುರ್ಗದ ಬಳಿ ಕೂದಲೆಳೆಯ ಅಂತರದಲ್ಲಿ, ಚಾಲುಕ್ಯ ಎಕ್ಸ್ಪ್ರೆಸ್ ಕೂದಲೆಳೆಯ ಅಂತರದಲ್ಲಿ ಭಾರಿ ಅವಘಡದಿಂದ ಮಿಸ್ ಆಯಿತು. ಅದಾದ ಬಳಿಕ ರೈಲ್ವೆ ಇಲಾಖೆಯ ಅಧಿಕಾರಿಗಳು ಒಂದು ಇಂಟರ್ನಲ್ ನೋಟನ್ನು ಬಿಟ್ಟರು ತಮ್ಮ ಇಲಾಖೆಯ ಇತರೆ ಅಧಿಕಾರಿಗಳಿಗೆ, ಮೇಲಧಿಕಾರಿಗಳಿಗೆ, ಈ ಥರದ್ದು ಸಿಗ್ನಲಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ, ಇದು ಭವಿಷ್ಯದಲ್ಲಿ ದೊಡ್ಡ ದುರಂತಕ್ಕೆ ಕಾರಣ ಆಗ್ಬೋದು ಅಂತ. ಅದಾದ ಬಳಿಕ ನಡೆದಂಥದ್ದು ಬಾಲ್ಸೋರ್ನ ರೈಲ್ವೆ ದುರಂತ, 296 ಮಂದಿ ಮೃತಪಟ್ಟಂತಹ ದುರಂತ. ಈಗ ಇನ್ನೊಂದು ದುರಂತ ನಡೆದಿದೆ. ಇವತ್ತು ಆಗಿರುವಂಥ ದುರಂತ ಕೂಡ ಸಿಗ್ನಲ್ ಕಾರಣದಿಂದಲೇ ಆಗಿರುವಂಥದ್ದು, ಸಿಗ್ನಲ್ ಕಾರಣದಿಂದಲೇ ಆಗಿರುವಂಥದ್ದು. ಯಾವ ಟ್ರ್ಯಾಕ್ನಲ್ಲಿ ಬರಬಾರ್ದಿತ್ತೋ ಆ ಟ್ರ್ಯಾಕ್ನಲ್ಲಿ ಬೈ ಸಿಗ್ನಲ್ ಮಿಸ್ ಮ್ಯಾಚ್ ಆಗಿ ಗೂಡ್ಸ್ train ಬಂದಿದೆ, ಕಾಂಚನಜುಂಗ ಎಕ್ಸ್ಪ್ರೆಸ್ನ ಹಿಂಬದಿಗೆ ಗುದ್ದಿದೆ. ಪುಣ್ಯಕ್ಕೆ ಏನು ಅಂತ ಹೇಳಿದ್ರೆ ಆ ಎಕ್ಸ್ಪ್ರೆಸ್ ರೈಲ್ನ ಲಾಸ್ಟ್ ಬೋಗಿಗಳೇನಿರ್ತವೆ ಅವುಗಳಲ್ಲಿ ಒಂದು ವ್ಯಾಗನ್ನ, ಕಾರ್ಗೋ ವ್ಯಾಗನ್ ಇದ್ದಿದ್ದರಿಂದಾಗಿ ಪ್ರಯಾಣಿಕರು ಇರಲಿಲ್ಲ. ಹೀಗಾಗಿ ಸಾವಿನ ಸಂಖ್ಯೆ ಕಮ್ಮಿ ಆಗಿದೆ. ಪುಣ್ಯಕ್ಕೆ ಸಾವಿನ ಸಂಖ್ಯೆ ಕಮ್ಮಿ ಆಗಿದೆ because of cargo ಇದ್ದಿದ್ರಿಂದ. ಅಂದರೆ ಸರಕು ಸಾಗಾಣಿಕೆ ಎಕ್ಸ್ಪ್ರೆಸ್ ರೈಲುಗಳಲ್ಲಿ ಏನು ಸಪ್ರೇಟ್ ಬೋಗಿ ಇರುತ್ತೆ, ಆ ಬೋಗಿ ಇದ್ದಿದ್ರಿಂದ ಆ ಬೋಗಿಗೆ ಬಂದು ಹಿಂಬದಿಯಿಂದ ಡಿಕ್ಕಿ ಹೊಡೆದಿರುವಂಥದ್ದು. ಸೊ ಯಾರನ್ನ ಹೊಣೆಗಾರರನ್ನಾಗಿ ಮಾಡ್ತಾರೆ ನರೇಂದ್ರ ಮೋದಿ ಅವರ ಸರ್ಕಾರ? ಜವಾಬ್ದಾರಿ ಬೇಕಲ್ಲ. ಈಗ ಅಪಘಾತಗಳಾದಂತಹ ಸಂದರ್ಭದಲ್ಲಿ ನೋಡಿ, ನರೇಂದ್ರ ಮೋದಿ ಅವರ ಸರ್ಕಾರ ಹೇಳ್ತು, ನಾವು ಬ್ರಿಟಿಷ್ ಪದ್ಧತಿಗೆ ವಿರಾಮ ಹಾಕಿ ನಾವು ಪ್ರತ್ಯೇಕವಾಗಿ ರೈಲ್ವೆ ಬಜೆಟನ್ನು ಮಂಡಿಸಲ್ಲ, ಅದನ್ನು ಹಣಕಾಸು ಬಜೆಟ್ನ ಒಳಗಡೆನೆ ಮರ್ಜು ಮಾಡ್ತೀವಿ ಅಂತೇಳಿ ಮರ್ಜು ಮಾಡಿದ್ರು. ಹಣಕಾಸು ಇಲಾಖೆಯ ಒಳಗಡೆನೆ ರೈಲ್ವೆ ಬಜೆಟನ್ನು ಕೂಡ ತಂದರು. ಅದನ್ನು ಚಾರಿತ್ರಿಕ ನಿರ್ಧಾರ ಅಂತ ಕರೆದ್ರು. ಬಟ್ ಅದರಿಂದ ಆದಂತಹ ಪ್ರಯೋಜನ ಏನು? ಜನರಲ್ ಬೋಗಿಗಳ ಸಂಖ್ಯೆ ರೈಲ್ವೆಯಲ್ಲಿ ಕಡಿಮೆ ಆಗ್ತಿದೆ. ಅದು ರೈಲ್ವೆ ಸಚಿವಾಲಯದ ಸಚಿವರಿಗೆ ಗೊತ್ತು, ಅಶ್ವಿನಿ ವೈಷ್ಣವ್ ಅವರಿಗೆ ಗೊತ್ತು. ಬಟ್ ಕ್ರಮ ಕೈಗೊಂಡಿಲ್ಲ ಏನು. ಇದು ಅಷ್ಟೇ ನೋಡಿ, ಇವತ್ತು ಕೂಡ ಅವರು ಅಲ್ಲಿ ಭೇಟಿಯನ್ನು ಕೊಟ್ಟಿದ್ದಾರೆ. ಯಾರ್ದೋ ಸ್ಕೂಟರ್ನಲ್ಲಿ ಹೋಗುವಂಥದ್ದು ಯಾಕೆ ಅಂತ ಹೇಳಿದ್ರೆ, ಯಾಕೆ ಹೋಗಬೇಕು ಸ್ಕೂಟರ್ನಲ್ಲಿ? ಸರ್ಕಾರ ಕಾರ್ ಕೊಟ್ಟಿರುತ್ತೆ, ಎಲ್ಲ ವ್ಯವಸ್ಥೆ ಮಾಡಿರುತ್ತೆ, ಏನಕ್ಕೆ ಸ್ಕೂಟರ್ನಲ್ಲೇ ಹೋದ್ರು ಸಚಿವರು ಅಂತ ಹೇಳಿದ್ರೆ, ಅಲ್ಲಿ ವಿಡಿಯೋ ಶೂಟ್ ಮಾಡಿ ನೋಡಿ ನಮ್ಮ ಮಂತ್ರಿಗಳು ದುರಂತ ಸ್ಥಳಕ್ಕೆ ಸ್ಕೂಟರ್ನಲ್ಲಿ ಹೋದ್ರು ಅಂತೇಳಿ ಅದಕ್ಕೊಂದು ಝೂಮ್ ಇನ್ ಝೂಮ್ ಔಟ್ ಮಾಡಿ ಅವರ ಟೀಮ್ನವರು ಪ್ರೊಜೆಕ್ಟ್ ಮಾಡ್ತಾರೆ. ಸೊ ಅಲ್ಲಿಗೆ ಹೊಣೆಗಾರಿಕೆಯ ಪ್ರಶ್ನೆ ಬರಲ್ಲ, ಜವಾಬ್ದಾರಿಯ ಪ್ರಶ್ನೆ ಬರಲ್ಲ. ಸಂಸತ್ತಿನ ಅಧಿವೇಶನ ಆರಂಭ ಆಗ್ತಾ ಇದೆ ಈ ತಿಂಗಳಿಂದ. ಸೊ ಇದು ಪ್ರಮುಖವಾಗಿ ಚರ್ಚೆಗೆ ಒಳಗಾಗಬಹುದಾದಂಥ ವಿಷಯ. ಒಂದು, ಜಮ್ಮು ಕಾಶ್ಮೀರದಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಗಳು, 72 ಗಂಟೆಯಲ್ಲಿ 3 ಭಯೋತ್ಪಾದಕ ದಾಳಿಗಳು, ಜೊತೆಗೆ ಈ ರೈಲು ದುರಂತ, ಬಹುಶಃ ಇದು ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗುತ್ತೆ. ಇವತ್ತು ಕಾಂಗ್ರೆಸ್ನವರೊಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಮೋದಿ ಸರ್ಕಾರದ ಅವಧಿಯಲ್ಲಿ ಆದಂತಹ ಭೀಕರ ರೈಲು ದುರಂತಗಳ ಒಂದು ಲಿಸ್ಟನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಈ 296 ಮಂದಿ ಏನು ಮೃತಪಟ್ಟರು, 19 ವರ್ಷಗಳಲ್ಲಿ ಅತ್ಯಂತ ಭೀಕರ ರೈಲು ದುರಂತ ಕಳೆದ ವರ್ಷ ಬಾಲ್ಸೋರ್ನಲ್ಲಿ ಆಗಿದ್ದು, ಅದು ಸೇರಿದೆ. ಹೊಣೆಗಾರರನ್ನಾಗಿ ಯಾರನ್ನ ಮಾಡ್ತೀರಿ? ಲಾಲು ಪ್ರಸಾದ್ ಯಾದವ್ ರೈಲ್ವೆ ಸಚಿವರಾಗಿದ್ದಂಥವರು, ಅವರು ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ, ಯಾರನ್ನ ಹೊಣೆಗಾರರನ್ನಾಗಿ ಮಾಡ್ತೀರಿ? ಅಕೌಂಟಬಿಲಿಟಿ ಬೇಕಲ್ಲ. ಸಚಿವರಿಗೆ ಇದಕ್ಕೆ ಏನು ಸಂಬಂಧ ಇಲ್ಲ. ಸಚಿವರು ಕ್ಯಾಮರಾಗಳ ಮುಂದೆ ತಮ್ಮ PRO ಏಜೆನ್ಸಿಗಳ ಮುಖಾಂತರ ತಾವು ಹಾಗೆ ಹೀಗೆ ಅಂತೇಳಿ ಬಿಲ್ಡಪ್ ತಗೊಂಡ್ರೆ ರೈಲ್ವೆ ಸಚಿವಾಲಯಕ್ಕೆ ಅಥವಾ ಜನಸಾಮಾನ್ಯರಿಗೆ ಆಗುವಂತಹ ಪ್ರಯೋಜನ ಏನು? ತಲೆದಂಡ ಮಾಡತ್ತಾ ನರೇಂದ್ರ ಮೋದಿಯವರ ಸರ್ಕಾರ ಜವಾಬ್ದಾರಿಯನ್ನು ಅರಿತು ಗೊತ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ಯಾರು ರೈಲ್ವೆ ಸಚಿವರಿದ್ದರು ಅವರನ್ನೇ ಕಂಟಿನ್ಯೂ ಮಾಡಿರೋದ್ರಿಂದ ಮೋದಿಯವರು ಭಾರಿ ವಿಶ್ವಾಸ ಇಟ್ಟು ಆ 296 ಮಂದಿ ಮೃತಪಟ್ಟಾಗಲೇ ಮೋದಿಯವರು ರೈಲ್ವೆ ಸಚಿವರನ್ನು ಸಚಿವ ಸ್ಥಾನದಿಂದ ಇಳಿಸಲಿಲ್ಲ. ಜವಾಬ್ದಾರಿ, ಹೊಣೆಗಾರಿಕೆಯ ನೈತಿಕ ಹೊಣೆಗಾರಿಕೆ ಏನು ಅವರೇ ಹೋಗಿ ಮಾಡಿರ್ತಾರಂತಲ್ಲ, ಆದರೆ ನೈತಿಕ ಹೊಣೆಗಾರಿಕೆ ಅಂತ ಒಂದು ಬೇಕಲ್ಲ. ಸೊ ನೋಡೋಣ Narendra Modi, but not a good start. Narendra ಮೋದಿಯವರ ಮೂರನೇ ಅವಧಿ not A good start, ಒಳ್ಳೆಯ ಶುಭ ಆರಂಭ ಸಿಕ್ಕಿಲ್ಲ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಮೂರನೇ ಅವಧಿಯಲ್ಲಿ.